ಮಹಾರಾಜರ ಜೊತೆ ಸಾಕಷ್ಟು ಒಡನಾಟವನ್ನ ಇಟ್ಕೊಂಡಿದ್ರು. ಅರಮನೆ ಮತ್ತು ಮಹಾರಾಜರ ಜೊತೆ ತುಂಬಾ ಆಪ್ತ ಬಾಂಧವ್ಯ ಇತ್ತು. ಈಗ ನಿಮ್ಮ ಮಹಾರಾಜರ ಚುನಾವಣೆ ನಿಂತಿದ್ದಾರೆ, ನೀವು ನೋಡಿದ್ರೆ ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಅಂತೇಳಿ ಸಂಘಟನೆ ಮಾಡ್ತಿದ್ದೀರಾ, ಬೇಜಾರು ಮಾಡ್ಕೊಳ್ಳಲ್ವಾ ಯದುವೀರ್ ಅವರು?
ಬ್ಯಾಕ್ವರ್ಡ್ ಜನ ವಿರೋಧಿ ಪಕ್ಷ ಯಾವ್ದಾದ್ರು ಇದ್ರೆ ಅದು ಬಿಜೆಪಿ. ಹಾಗಾಗಿ ನಾನು ಬಿಜೆಪಿ ಪಕ್ಷಕ್ಕೆ ವಿರೋಧ ಮಾಡ್ತೀನಿ ಹೊರತು ಮಹಾರಾಜರಿಗೆ ನಾನು ವಿರೋಧ ಮಾಡ್ತೀನಿ. ನಮ್ಮ ವಾಲ್ಮೀಕಿ ಸ್ವಾಮೀಜಿರವರು ಅವ್ರ ಮನೆಗೋಸ್ಕರ ಏನು ಹೋರಾಟ ಮಾಡ್ತಾರೆ. ಇಡೀ ನಮ್ಮ ಸಮಾಜದ ಮಕ್ಕಳುಗಳಿಗೆ ಒಳ್ಳೇದಾಗ್ಲಿ, ವಿದ್ಯಾಭ್ಯಾಸಕ್ಕೆ ಒಳ್ಳೇದಾಗ್ಲಿ, ಎಜುಕೇಶನ್ ಅಲ್ಲಿ ಮುಂದೆ ಬರಲಿ ಅನ್ನೋ ರೀತಿ ಅವರು ನಮ್ಮ ಸಮಾಜಕ್ಕೋಸ್ಕರ ಹೋರಾಟ ಮಾಡಿದ್ರು ಹೊರತು ಅವರ ಸ್ವಾರ್ಥಕ್ಕೆ ಮಾಡಲಿ. 3% 7% ಕೊಡಬೇಕು ಅಂತ ಏನು ಹೋರಾಟ ಮಾಡ್ತಿದ್ರು ಸ್ವಾಮೀಜಿಯವರು, ಸಿದ್ದರಾಮಯ್ಯ ಸಾಹೇಬರು ಹೋರಾಡ್ತಿದ್ದ ನಮಗೆ ಫಲ ಸಿಕ್ತಿ ಹೊರತು ಬಿಜೆಪಿಯಿಂದ ಅಲ್ಲ. ಈ ಸಂವಿಧಾನನೇ ತೆಗಿಬೇಕು ಅಂತ ಕೂತವ್ರೆ ಅಂದ್ರೆ ಇವ್ರನ್ನ ನಾವು ಗೆಲ್ಸ್ಬೇಕು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತೆ ಹುಟ್ಟಿ ಬಂದ್ರು ಕೂಡ ಸಂವಿಧಾನವನ್ನು ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ.
ಬದಲಾವಣೆ ಆಗ್ಬಾರ್ದು ಅಂತ ಏನೈತೆ ಅದೇ ಕಂಟಿನ್ಯೂಸ್ ಆಗ್ಬೇಕು. ಸಂವಿಧಾನ ಚೇಂಜ್ ಮಾಡಬೇಕು, ಸಂವಿಧಾನ ಕ್ಲೋಸ್ ಮಾಡಬೇಕು ಅಂತಾನೆ ಅವ್ರ ಬಗ್ಗೆ ಏನು ಕ್ರಮ ಜರುಗಿಸ್ಲಿಲ್ಲ. ಈಗ ಬಂದು ಮಾತಾಡೋದು ಅಷ್ಟು ಸರಿ ಇಲ್ಲ. ಸಿದ್ದರಾಮಯ್ಯ ಸಾಹೇಬ್ರ ಯಾವುದೇ ಕಾರಣಕ್ಕೂ ನಾವು ಮರೆಯಲ್ಲ. ಹಾಗಾಗಿ ಕಾಂಗ್ರೆಸ್ ಪಕ್ಷ ಗೆಲ್ಸ್ಬೇಕು, ಸಿದ್ದರಾಮಯ್ಯ ಸಾಹೇಬ್ರನ್ನ ಕೈ ಬಲ ಪಡಿಸ್ಬೇಕು. ರಾಮಾಯಣ ಇಲ್ಲ, ವಾಲ್ಮೀಕಿ ಅವರು ಇಲ್ಲ ಅಂದ್ರೆ ರಾಮನೇ ಇಲ್ಲ. ಅಂದ್ರೆ ವಾಲ್ಮೀಕಿಯವರ ಪ್ರತಿಮೆನೂ ಕೂಡ ಅಲ್ಲಿ ಇಲ್ಲ, ರಾಮ ಮಂದಿರದಲ್ಲಿ ಇಲ್ಲ, ಇರ್ಲೇಬೇಕಲ್ಲ. ರಾಮ ಅನ್ನೋದು ಗೊತ್ತಾಗಿದೆ, ರಾಮಾಯಣ ಬರೆದ ವಾಲ್ಮೀಕಿಯವರು ಬರೆದ. ವಾಲ್ಮೀಕಿಯವರು ಬರೀಲಿಲ್ಲ ಅಂದ್ರೆ ರಾಮ ಯಾರು ಅಂತ ಯಾರು ಗೊತ್ತಿತ್ತು?
ಲೋಕಸಭಾ ಚುನಾವಣಾ ಅಖಾಡ ದಿನೇ ದಿನೇ ಸಾಕಷ್ಟು ಕಾವನ್ನು ಪಡ್ಕೊಳ್ತಾ ಇದೆ. ಹೇಳಿ ಕೇಳಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯ ರಾಜಕಾರಣ ಎಷ್ಟರ ಮಟ್ಟಿಗೆ ನಡೀತಾ ಇದೆ ಅನ್ನೋದು ಸಾಕಷ್ಟು ಕುತೂಹಲ ಇದೆ. ಯಾಕಂದರೆ ಈ ಒಂದು ಹಳೆ ಮೈಸೂರು ಪ್ರಾಂತ್ಯದಲ್ಲಿ ನಾಯಕ ಸಮುದಾಯದ ಮತಗಳು ಒಬ್ಬ ವ್ಯಕ್ತಿಯನ್ನು, ಒಂದು ಅಭ್ಯರ್ಥಿಯನ್ನು ಸೋಲಿಸಲೂಬಹುದು, ಗೆಲ್ಲಿಸಲೂಬಹುದು, ಅಷ್ಟು ಕೆಪಾಸಿಟಿಯನ್ನು ಅವರು ಇಟ್ಕೊಂಡಿದ್ದಾರೆ. ಹೀಗಾಗಿಯೇ ಜಾರಕಿಹೊಳಿರವರು ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ ಎರಡು ಜಿಲ್ಲೆಗಳ ನಾಯಕ ಸಮುದಾಯದ ಪ್ರಮುಖರ ಸಭೆಯನ್ನು ನಡೆಸಿದ್ದಾರೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ಯುವ ನಾಯಕರು, ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ಲೋಕೇಶ್ PR ಅವರು ನಮ್ಮೊಟ್ಟಿಗಿದ್ದಾರೆ. ನಾನು ಅವ್ರ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ದಿನೇ ದಿನೇ ನಾಯಕ ಸಮುದಾಯದ ಒಂದು ಸಂಘಟನೆ ಸಾಕಷ್ಟು ತೀವ್ರತೆ ಪಡ್ಕೊಳ್ತಾ ಇದೆ. ಅಟ್ ಎ ಸೇಮ್ ಟೈಮ್ ನಾಯಕ ಸಮುದಾಯದ ಒಂದಷ್ಟು ಬಹುತೇಕ ಮನಸ್ಥಿತಿಗಳು ಕಾಂಗ್ರೆಸ್ ಪರವಾಗಿ ವಾಲ್ತಾ ಇದೆ ಅನ್ನೋ ಮಾತಿದೆ.
100ಕ್ಕೆ 100 ಸತ್ಯ. ಏಕೆಂದರೆ ನಮ್ಮ ವಾಲ್ಮೀಕಿ ಸ್ವಾಮೀಜಿರವರಾದ ಪ್ರಸನ್ನಾನಂದ ಸ್ವಾಮೀಜಿಯವರವರು ಮೊದಲು 3% ಇತ್ತು ಮೀಸಲಾತಿ ನಮ್ಮ ಸಮಾಜಕ್ಕೆ, 7% ಕೊಡಬೇಕು ಅಂತ ಹೋರಾಟ ನಿರಂತರವಾಗಿ ಒಂದು ವರ್ಷ ಮಾಡಿದ್ರು. ಅವಾಗ BJP ಸರ್ಕಾರ ಇತ್ತು. BJP ಸರ್ಕಾರ ಇರುವ ಸಂದರ್ಭದಲ್ಲಿ ಅವರು ಮಳೆ ಬಿಸಿಲು ಗಾಳಿ ಎಂದೇ ಕುಂತಿ ಹೋರಾಟ ಮಾಡ್ತಿದ್ರು. ನಮ್ಮ BJP ಶಾಸಕರು, MLA ಮತ್ತು ಮಿನಿಸ್ಟ್ರುಗಳೆಲ್ಲ ಹೋಗಿ ಅಲ್ಲಿ ಹೋಗೋದು, ಪೋಚ್ಕೊಳ್ಳೋದು, ಬರೋದು. ನಮ್ಮ ವಾಲ್ಮೀಕಿ ಸ್ವಾಮೀಜಿರವರು ಅವ್ರ ಮನೆಗೋಸ್ಕರ ಏನು ಹೋರಾಟ ಮಾಡ್ತಾರಲ್ಲ, ಇಡೀ ನಮ್ಮ ಸಮಾಜದ ಮಕ್ಕಳುಗಳಿಗೆ ಒಳ್ಳೇದಾಗಲಿ, ವಿದ್ಯಾಭ್ಯಾಸಕ್ಕೆ ಒಳ್ಳೇದಾಗಲಿ, ಎಜುಕೇಷನಲ್ಲಿ ಮುಂದೆ ಬರಲಿ ಅನ್ನೋ ರೀತಿ ಅವರು ನಮ್ಮ ಸಮಾಜಕ್ಕೋಸ್ಕರ ಹೋರಾಟ ಮಾಡಿದ್ರು ಹೊರತು ಅವರ ಸ್ವಾರ್ಥಕ್ಕೆ ಮಾಡಲಿಲ್ಲ. ನಮ್ಮ ಸ್ವಾಮೀಜಿಯರವರು ಯಾವುದೇ ಪಕ್ಷದ ಪರವಾಗಿ ಕ್ಯಾಂಪೇನ್ ಆಗಲಿ ಹೋರಾಟ ಯಾವುದೇ ಕೂಡ ಮಾಡಲ್ಲ. ಅವರು ಏನಿದ್ರು ಬರೀ ಸಮಾಜದ ಪರ, ಸಮಾಜದ ಪರ.
ಹಾಗಾಗಿ ಸ್ವಾಮೀಜಿಯವರಿಗೆ ಇಡೀ ಕಾಂಗ್ರೆಸ್ಸು ಅವ್ರ ಬೆನ್ನೆಲುಬಾಗಿ ನಿಂತ್ಕೊಂತು. ಏನಕ್ಕಾಗಿ ನಿಂತ್ಕೊಂತು ಅಂದರೆ, ಸ್ವಾಮೀಜಿರವರು ಹೋರಾಟ ಮಾಡೋ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಸಾಹೇಬರು ವಿರೋಧ ಪಕ್ಷದ ನಾಯಕರಾಗಿದ್ದರು, ಯತೀಂದ್ರ ಸಾಹೇಬರು ಶಾಸಕರಾಗಿದ್ದರು, ಅನಿಲ್ ಚಿಕ್ಕಮಾದ್ರವರು MLA ಆಗಿದ್ದರು. ಇವರೆಲ್ಲ ಒಂದು ಗುಂಪಾಗಿ ಬೊಮ್ಮಾಯಿಯವರವರಿಗೆ ಒಂದು ಮನವಿ ಮಾಡಿದ್ರು ಸಿದ್ದರಾಮಯ್ಯ ಸಾಹೇಬರು, ನೋಡಪ್ಪ ಅಲ್ಲಿ ಸ್ವಾಮೀಜಿಯವರು ನಿರಂತರ ಉಪವಾಸ ಸತ್ಯಾಗ್ರಹ ಮಾಡ್ತಾವ್ರೆ, ಅವ್ರನ್ನ ಅಲ್ಲಿಂದ ಎದ್ದೇಳಿಸು, 3% ಇದು 7% ಎಷ್ಟು ಅವ್ರು ಏನು ಕೇಳ್ತಾರೆ ಅದಕ್ಕೆ ಗ್ರೀನ್ ಸಿಗ್ನಲ್ ಕೊಡು ಅಂತ ಹೇಳಿದ್ರು. ಇಲ್ಲ ಆದರೂ ಒಂದು ಸ್ವಲ್ಪ ಪರಿಶೀಲನೆ ಮಾಡಬೇಕು ಅದು ಇದು ಅಂತ ಬೊಮ್ಮಾಯಿ CM ಅವರು ಹೇಳಿದ್ರು. ಅವಾಗ ಒಂದೇ ಮಾತು ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ದು, ಸ್ವಾಮೀಜಿಯವರು ಅಲ್ಲಿಂದ ಹೋರಾಡ್ತೀನಿ ಎದ್ದು ಬಂದರೆ ಮಾತ್ರ ನಾನು ಅಸೆಂಬ್ಲಿಗೆ ಬರ್ತೀನಿ, ಇಲ್ಲ ಯಾವುದೇ ಕಾರಣಕ್ಕೂ ನಾನು ಬರಲ್ಲ ಅಂತ ತಾಕೀತು ಮಾಡಿದ್ರು. ಒಂದು ದಿನ ಹೋಗಲೇ ಇಲ್ಲ ಅವರು. ಅದು ಮಾರಣೆಗೆ ಸಿದ್ದರಾಮಯ್ಯ ಸಾಹೇಬರಿಗೆ ಗೌರವ ಕೊಟ್ಟು ನಮಗೆ 3%ಯಿಂದ 7% ಕೊಡಬೇಕು ಅಂತ ಏನು ಹೋರಾಟ ಮಾಡ್ತಿದ್ರು ಸ್ವಾಮೀಜಿಯವರು, ಸಿದ್ದರಾಮಯ್ಯ ಸಾಹೇಬರು ಹೋರಾಟದಿಂದ ನಮಗೆ ಫಲ ಸಿಕ್ತು ಹೊರತು BJPಯಿಂದ ಅಲ್ಲ. ಏನು ಹೇಳಿ, BJP ಸರ್ಕಾರ ಇರುವಾಗ ನಮ್ಮ ಸಮಾಜದವ್ರಿಗೆ ಯಾವುದೇ ಮಂತ್ರಿಗೆ ಒಂದೋ ಎರಡೋ ಒಂದು ಕೊಟ್ಟಿದ್ರು, ಈಗ 3 ಕೊಟ್ಟವ್ರೆ. ಒಳ್ಳೊಳ್ಳೆ ಖಾತೆ ಒಳ್ಳೊಳ್ಳೆ ಸಚಿವರು ಕೊಟ್ಟವ್ರೆ. ನಾವು ಕಾಂಗ್ರೆಸ್ ಪಕ್ಷನ ಮರೆಯೋಕ್ಕಾಯ್ತದ? ಅದು ಬೇರೆ. ಈ BJP ಅವ್ರದ್ದು ಏನು ಅಜೆಂಡಾ ಅಂದರೆ, ನಮಗೆ ಇವತ್ತು ನಾನು ಇವತ್ತು ನಗರ ಪಾಲಿಕೆ ಸದಸ್ಯನಾಗಿ ಮಾತಾಡಬೇಕು ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ, ಈ ಸಂವಿಧಾನನೇ ತೆಗಿಬೇಕು ಅಂತ ಕೂತವ್ರೆ ಅಂದರೆ ಇವ್ರನ್ನ ನಾವು ಗೆಲ್ಲಿಸ್ಬೇಕಾ? ಇವ್ರನ್ನ ನಾವು ಸೋಲಿಸ್ತಾರೆ BJP ಅವ್ರನ್ನ ಯಾವುದೇ ಕಾರಣಕ್ಕೂ ನಾವು ತಲೆ ಎತ್ತಕ್ಕಾಗಲ್ಲ ಬ್ಯಾಕ್ವರ್ಡ್ ಜನಗಳು. ಹಾಗಾಗಿ ಈ ಸತಿ BJP ಪಕ್ಷನ ಸೋಲ್ಸೋದೇ ಒಂದು ಗುರಿ. ಇಡೀ ನಾಯಕ ಸಮಾಜ ಕಾಂಗ್ರೆಸ್ ಪಕ್ಷದ ಪರವಾಗವ್ರೆ, ಸಿದ್ದರಾಮಯ್ಯ ಸಾಹೇಬರು ಪರವಾಗವ್ರೆ. ಯಾಕೆಂದರೆ ನಮಗೆ ಯಾರು ಸಹಾಯ ಮಾಡೋರೆ ಅವ್ರನ್ನ ನೆನಿಬೇಕು. ಮೈಸೂರು ಮತ್ತು ಚಾಮರಾಜನಗರ ಭಾಗದಲ್ಲಿ ಪರಿವಾರ ಮತ್ತು ನಾಯಕ ಎರಡೂ ಒಂದೇ ಪದಗಳು. ಇಲ್ಲಿ ಒಂದಷ್ಟು ಜನ ನಮ್ಮವರೇ ಕೇಸ್ಗಳು ಹಾಕೋರು, ಇವರು ಪರಿವಾರ ಅಂತ ಮೊದಲು ಇತ್ತು, ಈಗ ನಾಯಕ ಆಗೋನು ಅಂತ ತುಂಬ ಜನಕ್ಕೆ ಕೆಲಸಗಳು ಉಂಟಾಗಿತ್ತು. ಆವಾಗ ಈ ಕಷ್ಟ ಕಾಲದಲ್ಲೂ ಕೂಡ ಸಿದ್ದರಾಮಯ್ಯ ಸಾಹೇಬರು CM ಆಗಿ 2 ತಿಂಗಳಿಗೆ ಇದನ್ನು ಪರಿವಾರ ನಾಯಕ ಎರಡೂ ಒಂದೇ ಅಧಿಕಾರಿಗಳಿಗೆಲ್ಲ ಎದುರಿಸಿ, ಆವಾಗ ನಮ್ಮ ಅನಿಲ್ ಚಿಕ್ಕಮಾದುರವರು ನಮ್ಮ ಬಸವರಾಜಣ್ಣವರ ನೇತೃತ್ವದಲ್ಲಿ ನಾವು ಓದುವ CM ಅವ್ರು ಭೇಟಿ ಮಾಡಿದಾಗ ಅಲ್ಲೂ ಕೂಡ ನಮ್ಮ ಪರವಾಗಿ ಒಳ್ಳೇದು ಮಾಡಿ ಪರಿವಾರ ನಾಯಕ ಎರಡೂ ಒಂದೇ ಅಂತ ಹೇಳಿದ್ರು. ಇಷ್ಟು ಸಹಾಯ ಮಾಡಿರುವಾಗ ನಮ್ಮ ಸಮಾಜಕ್ಕೆ ನಾವು ಅವ್ರು ಮರೆಯೋಕ್ಕಾಯ್ತದ? ಸಿದ್ದರಾಮಯ್ಯ ಸಾಹೇಬ್ರನ್ನ ಯಾವುದೇ ಕಾರಣಕ್ಕೂ ನಾವು ಮರೆಯಲ್ಲ. ಹಾಗಾಗಿ ಕಾಂಗ್ರೆಸ್ ಪಕ್ಷ ಗೆಲ್ಲಿಸ್ಬೇಕು, ಸಿದ್ದರಾಮಯ್ಯ ಸಾಹೇಬ್ರನ್ನ ಕೈ ಬಲ ಪಡಿಸ್ಬೇಕು. ಇಡೀ ಕರ್ನಾಟಕದಲ್ಲಿ ನಾಯಕ ಸಮಾಜ ಈ ಕಾಂಗ್ರೆಸ್ ಪರವಾಗಿದೆ, BJP ಪಕ್ಷನ ಧಿಕ್ಕರಿಸವ್ರೆ. ಯಾಕೆಂದರೆ ಇವತ್ತು ನಾವು ಒಂದಲ್ಲ ನೂರಾರು ಹೇಳ್ಬೋದು ಸಿದ್ದರಾಮಯ್ಯ ಸಾಹೇಬರು ನಮ್ಮ ಸಮಾಜಕ್ಕೆ ಹೆಲ್ಪ್ ಮಾಡಿರೋದು. 100ಕ್ಕೆ 100 ಗೆಲ್ತೀವಿ.
ಎರಡನ್ನೂ 100ಕ್ಕೆ 100 ಗೆಲ್ತೀವಿ. BJP ಪಕ್ಷನ ಇಡೀ ನಾಯಕ ಸಮಾಜ ತಿರಸ್ಕಾರ ಮಾಡಿದೆ.
ಲೋಕೇಶ್ ಪಿಯರ್ ಅವರು ಮಹಾರಾಜರ ಜೊತೆ ಸಾಕಷ್ಟು ಒಡನಾಟವನ್ನು ಇಟ್ಕೊಂಡಿದ್ರು. ಅರಮನೆ ಮತ್ತು ಮಹಾರಾಜರ ಜೊತೆ ತುಂಬ ಆಪ್ತ ಬಾಂಧವ್ಯ ಇತ್ತು. ಈಗ ನಿಮ್ಮ ಮಹಾರಾಜರೇ ಚುನಾವಣೆ ನಿಂತಿದ್ದಾರೆ, ನೀವು ನೋಡಿದ್ರೆ ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಅಂತೇಳಿ ಸಂಘಟನೆ ಮಾಡ್ತಿದ್ದೀರಾ, ಬೇಜಾರು ಮಾಡ್ಕೊಳ್ಳಲ್ವಾ ಯದುವೀರ್ ಅವರು ಅಂತ?
ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಅವರ ಅಭಿಮಾನಿ ಆಗಿರ್ಬೋದು. ಅವರು ಇಂಡಿಪೆಂಡೆಂಟ್, ಅವರು ಸ್ವತಂತ್ರ ಅಭ್ಯರ್ಥಿ ಆಗಿದ್ದರೆ ನಾವು ಗೌರವಿಸ್ಬೋದಿತ್ತು. ಬ್ಯಾಕ್ವರ್ಡ್ ಜನಕ್ಕೆ ವಿರೋಧ ಪಕ್ಷದ ಯಾವ್ದಾದ್ರು ವಿರೋಧಿ ಪಕ್ಷ ಯಾವ್ದಾದ್ರು ಇದ್ದರೆ ಅದು BJP. ಹಾಗಾಗಿ ನಾನು BJP ಪಕ್ಷಕ್ಕೆ ವಿರೋಧ ಮಾಡ್ತೀನಿ ಹೊರತು ಮಹಾರಾಜರಿಗೆ ನಾನು ವಿರೋಧ ಮಾಡ್ತೀನಿ. ರಾಂಗ್ ಪಾರ್ಟಿಗೆ ಹೋಗಿ ಸೇರ್ಕೊಂಡು ಒಳ್ಳೆ ದೇವರಂಥವ್ರು ಮಹಾರಾಜರು, ಆದರೆ BJP ಪಕ್ಷದಿಂದ ನಿಂತಿರೋದು ನನಗೆ ತುಂಬ ಬೇಸರ ಆಗಿದೆ. ಯಾಕಂದರೆ ಅವರು ಒಂದು ಪಕ್ಷದಲ್ಲವ್ರೆ, ನಾನೊಂದು ಅವರ ವ್ಯಕ್ತಿತ್ವವಾಗಿ ಗೌರವಿಸ್ತೀನಿ. BJP ಪಕ್ಷ ಬಂದಾಗ ನಾನು ವಿರೋಧಿಸೋದು ನನ್ನ ಕರ್ತವ್ಯ, ಮಾಡಲೇಬೇಕು. ಇವತ್ತು ಕಾಂಗ್ರೆಸ್ ಪಕ್ಷ ನನ್ನ ನಗರ ಪಾಲಿಕೆ ಸದಸ್ಯನಾಗ ಆಯ್ಕೆ ಮಾಡೈತೆ. ಒಂದು ಹುಡುಗ ಎಲ್ಲೋ ಇದ್ದ ಹುಡುಗನ್ನ ತಗೊಬಂದು ಇವತ್ತು ಒಬ್ಬ ಕಾರ್ಪೊರೇಟರ್ ಮಾಡವ್ರೆ. ನಾನು ಮರೆಯೋಕ್ಕಾಯ್ತದ ಸಿದ್ದರಾಮಯ್ಯ ಸಾಹೇಬ್ರನ್ನ? ಅವ್ರ ಮೇಲೆ ಅಭಿಮಾನ ಇರುತ್ತೆ.
ಮಹಾರಾಜರಕ್ಕೆ ಆದ್ರೆ ಈ ಚುನಾವಣೆ ಸಂದರ್ಭದಲ್ಲಿ
ಇಲ್ಲ ಇಲ್ಲ, ಸಿಕ್ಕಿಲ್ಲ, ಸಿಕ್ಕಿಲ್ಲ, ಯಾರೂ ಮಾತಾಡಿಲ್ಲ. ಅವ್ರ ಪಕ್ಷ ಬಿಡ, ಪಕ್ಷಕ್ಕೆ ನಿಷ್ಠೆಯಾಗವನೇ ಲೋಕೆ. ಮಹಾರಾಜರ ಬಗ್ಗೆ ಗೌರವ ಐತೆ, ಆದರೆ BJP ಪಕ್ಷಕ್ಕೆ ವಿರೋಧ ಮಾಡ್ತಾರೆ ಅನ್ನೋದು ಅವ್ರಿಗೂ ಗೊತ್ತು, ಮಹಾರಾಜರಿಗೂ ಗೊತ್ತು. ಆದರೆ ಮಹಾರಾಜರ ಬಗ್ಗೆ ಅಪಾರವಾದ ಗೌರವ ಇದೆ, ಆದರೆ BJP ಪಕ್ಷ ಮಾತ್ರ ವಿರೋಧ ಮಾಡ್ತೀನಿ. ಆ ಪಕ್ಷದಲ್ಲಿ ನಿಂತವ್ರೆ ನಾನು ಪಕ್ಷಕ್ಕೆ ವಿರೋಧ ಮಾಡ್ತೀನಿ, ವ್ಯಕ್ತಿಗೆ ವಿರೋಧ ಮಾಡಲ್ಲ.
ನರೇಂದ್ರ ಮೋದಿಯವರು ಒಂದು ವಿಚಾರವನ್ನು ಹೇಳ್ತಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತೆ ಹುಟ್ಟು ಬಂದರೂ ಕೂಡ ಸಂವಿಧಾನವನ್ನು ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ.
ಬದಲಾವಣೆ ಆಗಬಾರ್ದು ಅಂತಾನೆ ಏನೈತೆ ಅದೇ ಕಂಟಿನ್ಯೂಸ್ ಆಗಬೇಕು. ಈಗ BJP ಪಕ್ಷದವರೇ ಯಾರು ಅನಂತ್ ಕುಮಾರ್ ಹೆಗಡೆ ಅವರೇ ಕೂಡ ಬಾಯಿ ಬಿಡ್ಕೊಂಡು ಹೇಳೋರು, ಸಂವಿಧಾನ ಚೇಂಜ್ ಮಾಡಬೇಕು, ಸಂವಿಧಾನ ಕ್ಲೋಸ್ ಮಾಡಬೇಕು ಅಂತಲೇ ಇದ್ರು. ಅವ್ರ ಬಗ್ಗೆ ಏನೂ ಮಾಡಲಿಲ್ಲ, ಅವ್ರ ಬಗ್ಗೆ ಏನು ಕ್ರಮ ಜರುಗಿಸ್ಲಿಲ್ಲ. ಈಗ ಬಂದು ಮಾತಾಡೋದು ಅಷ್ಟು ಸರಿ ಇಲ್ಲ.
ಭಯನ ದಲಿತ
100ಕ್ಕೆ 100 ಭಯ. ಯಾಕೆಂದರೆ ಇವತ್ತು ಪ್ರೈಮ್ ಮಿನಿಸ್ಟ್ರು, ನಮ್ಮ
ಅಂಬೇಡ್ಕರ್ ಜಯಂತಿ ದಿನ ಬಂದರು, ಪುಷ್ಪಾರ್ಚನೆ ಮಾಡಲಿಲ್ಲ,
ಪ್ರೈಮ್ ಮಿನಿಸ್ಟ್ರು ಅವರು ಅವ್ರನ್ನ ಕರೆದು ಲೋಕಸಭಾ ಹೊಸ್ದಾಗಿ ನೂತನವಾಗಿ ಕಟ್ಟರಲ್ಲ ಅಸೆಂಬ್ಲಿ, ಅದಕ್ಕೂ ಉದ್ಘಾಟನೆ ಕರೀಲಿಲ್ಲ, ರಾಮ ಮಂದಿರದಕ್ಕೂ ಕರೀಲಿಲ್ಲ. ಅಲ್ಲಿ ರಾಮಾಯಣ ಇಲ್ಲ, ವಾಲ್ಮೀಕಿಯವರು ಇಲ್ಲ ಅಂದರೆ ರಾಮನೇ ಇಲ್ಲ. ಅಂದರೆ ವಾಲ್ಮೀಕಿಯವ್ರ ಪ್ರತಿಮೆನೂ ಕೂಡ ಅಲ್ಲಿ ಇಲ್ಲ, ರಾಮ ಮಂದಿರದಲ್ಲಿ ಇಲ್ಲ.
ಇರ್ಬೇಕಿತ್ತ ಅಂತ ಅನ್ಸುತ್ತೆ.
ಇರಲೇಬೇಕಲ್ಲ. ರಾಮ ಅನ್ನೋದೇ ಗೊತ್ತಾಗಿದೆ ರಾಮಾಯಣ ಬರೆದ ಮೇಲೆ, ವಾಲ್ಮೀಕಿಯವರು ಬರೆದ ಮೇಲೆ. ವಾಲ್ಮೀಕಿಯವರು ಬರೀಲಿಲ್ಲ ಅಂದರೆ ರಾಮ ಯಾರು ಅಂತ ಯಾರು ಗೊತ್ತಿತ್ತು? ಏರ್ಪೋರ್ಟ್ಗೆ ಹೆಸರು ಇಟ್ಟರೆ ಪ್ರಯೋಜನ ಏನು? ಒಳಗಡೆ ಏನು ಈಗ ಪ್ರೊಸೀಜರ್ ಏನೈತೆ?
ಎಲ್ಲಿ ದೇವ್ರಿರ್ತಾರೆ ಅಲ್ಲಿ ಶಿಷ್ಯ ಇರ್ಬೇಕಂತ
ಯಾವ ದೇವರಾದ್ಮೇಲೆ ಈಗ ಶಿವನ ಮುಂದೆ ನಂದಿ ಇರಬೇಕು, ನಂದಿ ಮುಂದೆ ಶಿವ ಇರಬೇಕು, ಈ ರೀತಿ ರಾಮನ ಮುಂದೆ ವಾಲ್ಮೀಕಿಯವರು ಇರಲೇಬೇಕು.
ನಂದಿ.
ಇಲ್ಲ ಅಂದರೆ ಎಷ್ಟು ಸರಿ?
ಅವರು ಒಬ್ಬರು ಬೇಡರು, ಒಬ್ಬರು ಬೇಟೆಗಾರರು ಅಂತ ಏನಾದ್ರು ದೂರ ಹಾಕ್ಬಿಟ್ಟವ್ರ ಏನೋ ನನಗೆ ಗೊತ್ತಿಲ್ಲ.
ಈ ಒಂದು ನಿರ್ಧಾರಗಳು, ನಡವಳಿಕೆಗಳು ಚುನಾವಣೆ ಮೇಲೆ ಇಂಪ್ಯಾಕ್ಟ್ ಆಗುತ್ತಾ ಎಂಟೈರ್ ಕಂಟ್ರಿನಲ್ಲಿ?
100ಕ್ಕೆ 100. ಮೊನ್ನೆ ಕೂಡ ಜಾರಕಿಹೊಳಿ ಸಾಹೇಬರು ಪ್ರತಿಯೊಂದು ವಿಷಯನೂ ಕೂಡ ಹೇಳವ್ರೆ. ಈ ರೀತಿ BJPಯಿಂದ ನಮ್ಮ ಸಮಾಜಕ್ಕೆ ಭಾಳ ಕುತ್ತಿದೆ, ಅವ್ರನ್ನ ಸೋಲಿಸ್ಬೇಕು ಅಂತ ತಾಕೀತು ಮಾಡವ್ರೆ. ಯಾವುದೇ ಕಾರಣಕ್ಕೂ ಇಡೀ ರಾಜ್ಯದಲ್ಲಿ BJP ಪಕ್ಷ ನಿರ್ನಾಮ ಮಾಡ್ತೀವಿ. ನಾಯಕ ಜನಾಂಗ ಶಕ್ತಿ ಏನು ಅನ್ನೋದು ನಾವು ಜಾರಕಿಹೊಳಿ ಸಾಹೇಬರು ಹಾಗೂ ನಮ್ಮ ಅನಿಲ್ ಚಿಕ್ಕಮಾದರವರು, ಬಸವರಾಜಣ್ಣವ್ರ ನೇತೃತ್ವದಲ್ಲಿ ಮೈಸೂರು ಭಾಗದಲ್ಲಿ ಭಾಳ ಗಟ್ಟಿಯಾಗಿದ್ದೀವಿ. ಯಾವುದೇ ಕಾರಣಕ್ಕೂ BJP ಗೆಲ್ಲಕ್ಕೆ ಕೊಡಲ್ಲ. ನಾಯಕ ಜನಾಂಗ ತಾಕತ್ತೇನು ಅನ್ನೋದು ತೋರಿಸ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮಾಜಿ ನಗರ ಪಾಲಿಕೆ ಸದಸ್ಯರು, ಕಾಂಗ್ರೆಸ್ನ ಮುಖಂಡರಾದಂಥ ಲೋಕೇಶ್ ಅವರ ಮಾತು. ರಾಮಾಯಣವನ್ನು ವಾಲ್ಮೀಕಿಯವರು ಬರೀಲಿಲ್ಲ ಅಂದರೆ ಶ್ರೀರಾಮ ಎಲ್ಲಿ ಇರ್ತಿದ್ದ ಅನ್ನೋದನ್ನು ಪ್ರಶ್ನೆ ಮಾಡ್ಕೊಳ್ಬೇಕು. ರಾಮನ ಎದುರಿಗಾದರೂ ಕೂಡ ವಾಲ್ಮೀಕಿರವರ ಒಂದು ಪ್ರತಿಮೆಯನ್ನು ಮಾಡಬೇಕಿತ್ತು. ಇವರು ಬೇಡ ಸಮುದಾಯದವರು ಅನ್ನೋ ಕಾರಣಕ್ಕೋಸ್ಕರ ವಾಲ್ಮೀಕಿರವರ ಪ್ರತಿಮೆಯನ್ನೇ ಸ್ಥಾಪನೆ ಮಾಡೋ ಬದಲು ಕಣ್ಣೊರೆಸಲಿಕ್ಕೆ ಒಂದು ಏರ್ಪೋರ್ಟ್ಗೆ ನೇಮ್ ಇಟ್ಟಿದ್ದಾರೆ. ಇದು ಜನರಿಗೆ ಅರ್ಥ ಆಗುತ್ತೆ. ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತಕ್ಕಂಥ ಪಕ್ಷವನ್ನು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ದೇಶದ ದಲಿತರು, ಅಲ್ಪಸಂಖ್ಯಾತರುಗಳು, ಹಿಂದುಳಿದವರು ತಿರಸ್ಕಾರ ಮಾಡ್ತಾರೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.